ಏ ಡೌ ಮಾಮ, ಏನೋ ಮಾಡ್ತಿದ್ಯಾ?
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು.
ಏ ಡೌ ಮಾಮ, ಯಾಕ್ ನೀನು ಮಾತ್ ಮಾತ್ಗೂ ಕಣ್ಣೊಡಿತೀಯಾ?
ಹ್ಮ್
ಸಮಾಧಾನ ಸಮಾಧಾನ.
ಅದು ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟು
ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟು ಇದು ಒಂದೇನಾ ಅಥವಾ ಇನ್ನೂ ಏನಾದ್ರೂ ಇದ್ಯಾ?
ಬೇಬಿ. ಹಂಗೆಲ್ಲ ಇದನ್ನ ಪಬ್ಲಿಕ್ ಅಲ್ಲಿ ಕೇಳ್ಬಾರ್ದಮ್ಮ, ಪರ್ಸ್ನಲ್ ಆಗಿ ಕೇಳ್ಬೇಕು.
ಹಂಗಾದ್ರೆ ರಾತ್ರಿ ರೂಮಿಗೆ ಬಂದ್ಬಿಡ್ಲಾ?
ರಾತ್ರಿ ರೂಮ್ಗ
ಏ ಇಲ್ಲ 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 ಮಾಮ, ಏನಕ್ಕೆ ಎಕ್ಸರ್ಸೈಸ್ ಮಾಡ್ತಿದ್ಯಾ?
ಬೇಬಿ, ಅದೇನ್ ಗೊತ್ತಾ, ತಿನ್ಬಾರ್ದನ್ನೆಲ್ಲ ತಿಂದು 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 ಹೊಟ್ಟೆ ತುಂಬಿಸ್ಕೊಂಡಿರ್ತೀವಲ್ಲ, ಆ ಕೊಬ್ಬನ್ನ ಕರ್ಗ್ಸಕ್ ಬಂದಿರೋದು.
ಹ್ಮ್ ಹಾ ಏ ಮಾಮ, ನನ್ಗೆ ಈ ಉಬ್ಬಂದ್ರೆ ಹೆಂಗಿರುತ್ತೆ ಅಂತ ಗೊತ್ತು, ಆದ್ರೆ ಈ ಕೊಬ್ಬ ಹೆಂಗಿರುತ್ತೆ?
ಹಾ ಆ ಬೇಬಿ, ಕೊಬ್ಬ ನೋಡು ಹಿಂಗಿರುತ್ತೆ.
ಏ ಡೌ ಮಾಮ, ನಂಗೊಂದ್ ಡೌಟು.
ಹಾ ಬೇಬಿ, ಈ ಡೌ ಮಾಮನ ಹತ್ರನೇ ಡೌಟಾ? ವಾಟು ನಿನ್ ಡೌಟು?
ನೀನ್ ನೋಡಿದ್ರೆ ನೀನ್ ಹೊಟ್ಟೆ ತೋರ್ಸಿ ಕೊಬ್ಬು ಅಂತ ಹೇಳ್ತಾ ಇದ್ಯಾ. ಅಲ್ಲಿ ಯಾವನೋ ಒಬ್ಬ ಸೌದೋಗಿರೋ ಸೀಮೆ ಸುಣ್ಣ ಇದ್ದಂಗಿದ್ದಾನೆ, ಅವನಿಗ್ ಹೋಗ್ಬಿಟ್ಟು ಕೊಬ್ಬು ಜಾಸ್ತಿ ಅಂತ ಇದ್ದಾನೆ.
ಹ್ಮ್ ಕೊಬ್ಬು ಜಾಸ್ತಿ ಇದ್ರೆ ಕೊಬ್ಬಿದೆ ಅಂತ ಹೇಳ್ತಾರೆ ಬೇಬಿ.
ಹಾಗಲ್ಲ ಮಾಮ, ನೀನು ನೋಡಿದ್ರೆ ಕೊಬ್ಬು ಜಾಸ್ತಿ ಇದೆ ಅಂತ ಒಪ್ಕೊಳ್ಳೋದ್ರಲ್ಲಿ ಒಂದ್ ಅರ್ಥ ಇದೆ.
ಹಾ
ಅವನ್ ಬಾಡಿಲಿ ಹುಡ್ಕಿದ್ರು ಕಾಲ್ ಕೆಜಿ ಮಾಂಸ ಸಿಗಲ್ಲ, ಅಂತವನ್ಗೋಗಿ ಕೊಬ್ಬು ಜಾಸ್ತಿ ಅಂದ್ರೆ ಇದು ತಪ್ಪಲ್ವಾ?
ಬೇಬಿ, ಅದು ಹಂಗಲ್ಲ ಬೇಬಿ, ಈ ಕೊಬ್ಬು ಬೇರೆ, ಅವನ್ಗೆ ಅಹಂಕಾರ ಜಾಸ್ತಿ ಇರುತ್ತೆ ಅಂತ ಅನ್ಸುತ್ತೆ, ಅದಕ್ಕೆ ಕೊಬ್ಬು ಜಾಸ್ತಿ ಅಂತ ಹೇಳಿರ್ತಾರೆ.
ನೋಡ್ ಡೌ ಮಾಮ, ದಪ್ಪ ಇರೋನ್ಗೆ ದಡಿಯ ಅಂದ್ರೆ ಓಕೆ, ಸಣ್ಣಕ್ಕಿರೋನ್ಗೆ ಕಡ್ಡಿ ಅಂದ್ರೆ ಓಕೆ, ಅದನ್ ಬಿಟ್ಟು ಮೈಯೆಲ್ಲ ಕೊಬ್ಬೆ ಇಲ್ದೋರನ್ಗೆ ಕೊಬ್ಬು ಜಾಸ್ತಿ ಅಂದ್ರೆ ತಪ್ಪಲ್ವಾ?
ಬೇಬಿ, ಅಹಂಕಾರ ಇದ್ದವ್ರಿಗೆ ಕೊಬ್ಬು ಜಾಸ್ತಿ ಅನ್ನೋದು ಈ ಜಗತ್ತಿನ ನಿಯಮ ಕಣಮ್ಮ, ಇದು ರೂಢಿಗೆ ಬಂದ್ಬಿಟ್ಟಿದೆ.
ಅಯ್ಯೋ, ಇದ್ ರಾಂಗ್ ಅಲ್ವಾ ಮಾಮ? ಅಹಂಕಾರ ಇದ್ದೋನ್ಗೆ ಅಹಂಕಾರ ಜಾಸ್ತಿ ಅಂತ ಹೇಳ್ಬೇಕು, ಅದನ್ ಬಿಟ್ಟು ಅವನಿಗೆ ಕೊಬ್ಬು ಜಾಸ್ತಿ ಅಂತ ಹೇಳಿದ್ರೆ ಅವಮಾನ ಮಾಡ್ದಂಗಾಗಲ್ವಾ? ಪಾಪ ಅವನಿಗೆ ಈ ಮಾತ್ ಕೇಳಿ ತಲೆ ಕೆಡಲ್ವಾ? ತಲೆ ಕೆಟ್ಟು ಹೊಗೆ ಹಾಕಿಸ್ಕೊಂಡ್ಬಿಟ್ರೆ? ಸರಿ, ಇವಾಗ ನನಗೆ ಇದಕ್ ಪರಿಹಾರ ಕೊಡು.
ಆ ನೋಡಮ್ಮ ಬೇಬಿ, ಪರಿಹಾರ ಏನು ಇಲ್ಲ, ನಿನ್ ಎಮ್ಮೆನೆ ಈಗ್ಲೂ ಮುಂದಕ್ಕೆ ಹೋಗ್ಲಿ, ನೀನೇ ಒಂದ್ ಪರಿಹಾರ ಹೇಳು.
ಏನು, ನಾನೇ ಪರಿಹಾರ ಕೊಡ್ಬೇಕಾ? ಹ್ಮ್, ಕೊಡ್ತೀನಿ ಕೊಡ್ತೀನಿ. ನೋಡ್ ಮಾಮ, ಈ ಪ್ರಪಂಚದಲ್ಲಿರೋ ರೂಲ್ಸ್ ನೇ ಚೇಂಜ್ ಮಾಡ್ಬಿಡ್ತೀನಿ.
ಹಾ ಹಾ ಹಾ
ಏನ್ ಮಾಡೋಣ ಗೊತ್ತಾ? ಅವನು ಮೂರ್ ತಿಂಗಳು ಚೆನ್ನಾಗ್ ತಿನ್ಸಿ ನಿನ್ ತರ ದಪ್ಪ ಮಾಡ್ಬಿಟ್ರೆ ಅವನಿಗೆ ಆಮೇಲೆ ಕೊಬ್ಬ್ ಬಂದ್ಬಿಡುತ್ತೆ, ಎಲ್ರು ಅವನನ್ನ ಕೊಬ್ಬ್ ಜಾಸ್ತಿ ಅಂತಾರೆ.
ಹಾ ಹಾ ಹಾ.